ಶ್ರಾವಣ ಮಾಸದ ನಿಮಿತ್ತ ಜಕ್ಕಲಿಯ ಬಸವೇಶ್ವರ ಭಜನಾ ತಂಡ ಯಡಿಯೂರು ಶ್ರೀಮಠಕ್ಕೆ ಪ್ರಯಾಣ. ಶ್ರಾವಣ ಮಾಸದ ನಿಮಿತ್ತ ಶುಕ್ರವಾರ ಮುಂಜಾನೆ 10 ಗಂಟೆಗೆ ಸಮೀಪದ ಜಕ್ಕಲಿ ಗ್ರಾಮದ ಶ್ರೀ ಬಸವೇಶ್ವರ ದೇವಸ್ಥಾನದ 26 ಜನ ಭಜನಾ ಮಂಡಳಿಯ ಸದಸ್ಯರು ಶ್ರದ್ಧಾ ಭಕ್ತಿಯಿಂದ ಭಜನಾ ಹಾಡುಗಳನ್ನು ಹಾಡಿಕೊಂಡು ಖಾಸಗಿ ವಾಹನದ ಮೂಲಕ ಯಡಿಯೂರು ಶ್ರೀ ಸಿದ್ದಲಿಂಗೇಶ್ವರ ಶ್ರೀಮಠಕ್ಕೆ ದರ್ಶನ ಪಡೆಯುವುದಕ್ಕೆ ಪ್ರಯಾಣ ಬೆಳೆಸಿದರು. ಗ್ರಾಮದ ಮೆಣಸಿಗೆಯವರ ಓಣಿಯಲ್ಲಿರುವ ಶ್ರೀ ಬಸವೇಶ್ವರ ದೇವಸ್ಥಾನದಿಂದ ಹೊರಟ ಭಜನಾ ಮಂಡಳಿಯ ಸದಸ್ಯರು ಹಣೆಗೆ ವಿಭೂತಿ, ಕುಂಕುಮ ಲೇಪಿಸಿದರು. ಶ್ವೇತವರ್ಣದ ಉಡುಗೊರೆಯನ್ನು ಧರಿಸಿದ್ದ ಅವರು ಕೊರಳಿಗೆ ಕೇಸರಿ ವಸ್ತ್ರ ಹಾಗೂ ತಲೆಗೆ ಕೇಸರಿ ಬಣ್ಣದ ಟೊಪ್ಪಿಗೆಯನ್ನು ಹಾಕಿಕೊಂಡು ನೋಡುಗರ ಕಣ್ಮನ ಸೆಳೆದರು. ಭಜನಾ ತಂಡದ ಮುಖ್ಯಸ್ಥ ಬಸವರಾಜ್ ಆದಿ ನೇತೃತ್ವದಲ್ಲಿ ಸದಸ್ಯರಾದ ಯಚ್ಚರಪ್ಪ ಕಮ್ಮಾರ್, ವಿನಾಯಕ್ ಉಮತಾರ್, ಬಸವರಾಜ್ ಜೋಗಿ, ಮುತ್ತಪ್ಪ ಮ್ಯಾಗೇರಿ, ಚನ್ನಪ್ಪ ನರೇಗಲ್, ಕಾರ್ತಿಕ್ ಮೆಣಸಿಗಿ, ಶರಣಪ್ಪ ಹೂಗಾರ್, ನಾಗರಾಜ್ ಸಂಗನಬಶೆಟ್ಟರ್, ಸಿದ್ದಯ್ಯ ಮಠಪತಿ, ಮುತ್ತಪ್ಪ ಶಾಶೆಟ್ಟಿ, ಕಳಕಪ್ಪ ವಗರಿ, ಕಲ್ಲಪ್ಪ ಯಾವಗಲ್, ಮುತ್ತು ಬಳಗೇರ್, ಶಿವಾನಂದ್ ಯಾವಗಲ್, ರವಿ ಕಮ್ಮಾರ್, ಬಸವರಾಜ್ ಮೆಣಸಗಿ, ವೀರಣ್ಣ ಬುಳ್ಳ, ಶಿವಕುಮಾರ್ ಕಡಗದ್, ಅರುಣ್ ಶಾಶೆಟ್ಟಿ, ರೇವಂತ್ ಹೂಗಾರ್, ವೀರೇಶ್ ಕುರುಗೋಡಿ, ವೀರಪ್ಪ ಮೆಣಸಗಿ, ಶರಣಪ್ಪ ಶಾಶೆಟ್ಟಿ, ಭಾರ್ಗವ್ ಕಮ್ಮಾರ್, ವೀರೇಶ್ ಕೋರಿ, ಕಳಿಗುಡಿ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. ಗದಗ, ಮುಂಡ್ರಿಗಿ, ಕೋರ್ಲಹಳ್ಳಿ, ಮದಲಘಟ್ಟ, ಹೂವಿನಹಡಗಲಿ, ಕೊಟ್ಟೂರು, ಉಜ್ಜಯಿನಿ, ಚಿತ್ರದುರ್ಗ, ಗೊರವನಹಳ್ಳಿ ಮಾರ್ಗದಿಂದ ಇಂದು ರಾತ್ರಿ ವೇಳೆಗೆ ಸಿದ್ಧಗಂಗಾ ತಲುಪಿ ವಸತಿ ಮಾಡುವುದು. ನಾಳೆ ಶನಿವಾರ ಬೆಳಗ್ಗೆ ತುಮಕೂರು, ಕುಣಿಗಲ್, ಕಗ್ಗೇರಿ ಮಾರ್ಗವಾಗಿ ಯಡಿಯೂರು ತಲುಪುವುದಾಗಿ ಎಂದು ಭಜನಾ ಮಂಡಳಿಯ ಸದಸ್ಯ ವಿನಾಯಕ ಉಮತಾರ್ ಗದಗವಾಣಿ ಪತ್ರಿಕೆಗೆ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಸಕಲ ಸದ್ಭಕ್ತರು ಭಕ್ತಿಪೂರ್ವಕವಾಗಿ ವಿಶೇಷ ಪೂಜೆ ಸಲ್ಲಿಸಿದರು. ಭಜನಾ ಸಮೂಹವನ್ನು ಸ್ವಾಗತಿಸಿ ಭಕ್ತಿಯ ಕಾಣಿಕೆಯನ್ನು ನೀಡಿ ನಿಮ್ಮೆಲ್ಲರ ಪ್ರಯಾಣ ಸುಖಕರವಾಗಿರಲಿ ಎಂದು ಶುಭವನ್ನು ಹಾರೈಸಿ ಬೀಳ್ಕೊಟ್ಟರು.